ಒಂದು ಮಹತ್ವದ ಮತ್ತು ಕ್ರಾಂತಿಕಾರಕ ಮತ್ತು ವಿಶ್ವದಲ್ಲಿಯೇ ವಿನೂತನ ಎನ್ನುವುದಾದಂಥ ಒಂದು ಯೋಜನೆ, ಕಾಯ್ದೆ ಯಾವುದಾದ್ರೂ ಇದ್ದರೆ ಅದು ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ. ಇದನ್ನು ಕಾಂಗ್ರೆಸ್ ಸರ್ಕಾರ ಗ್ರಾಮ ಸ್ವರಾಜ್ಯದ ಕನಸನ್ನು ಕಂಡಿರ್ತಕ್ಕಂಥ ಮಹಾತ್ಮ ಗಾಂಧಿಯವರ ಹೆಸರಿನಲ್ಲಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ ಅಂಥೇಳಿ ನಾವು ಮರುನಾಮಕರಣವನ್ನು ಮಾಡಿ ಅದಕ್ಕೆ ಈ ದೇಶದಲ್ಲಿ ಯಾರಿಂದನೂ ವಿರೋಧ ಬಂದಿಲ್ಲ. ಆಗ ಗುಜರಾತಿನ ಮುಖ್ಯಮಂತ್ರಿಯಾಗಿದ್ದಂತಹ ಈಗಿನ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಯವರ ನೇತೃತ್ವದ ಸರ್ಕಾರವೂ ವಿರೋಧ ಮಾಡಲಿಲ್ಲ. ವಿರೋಧ ಪಕ್ಷದಲ್ಲಿದ್ದಂತಹ BJPಯು ಸಹಿತ ಅದನ್ನು ವಿರೋಧ ಮಾಡ್ತಕ್ಕಂಥ ಪರಿಸ್ಥಿತಿಯಲ್ಲಿ ಇರಲಿಲ್ಲ. ಯಾಕೆಂದರೆ ಅವ್ರುಗಳಿಗೂ ಗೊತ್ತಿತ್ತು ಇದು ಜನೋಪಯೋಗಿ ಆಗ್ತಕ್ಕಂಥ ಒಂದು ಯೋಜನೆ ಅಂತೇಳಿ. ಆ ಯೋಜನೆಯ ಭಾರಿ ಪರಮಾಧಿಕಾರ ಯಾರ ಕೈಲಿತ್ತು ಅಂದರೆ ಗ್ರಾಮದ ಜನರ ಕೈಲಿತ್ತು, ಹಳ್ಳಿಗರ ಕೈಲಿತ್ತು, ಬಡವರ ಕೈಲಿತ್ತು. ಯಾರಿಗೆ ಕೂಲಿ ಇರಲಿಲ್ಲ, ಕೆಲಸ ಇರಲಿಲ್ಲ ಅಂಥವರ ಕೈಯಲ್ಲಿತ್ತು. ಅವರು ಹೋಗಿ ಸ್ಥಳೀಯ ಆಡಳಿತಕ್ಕೆ ಜಾಬ್ ಕಾರ್ಡ್ ಮಾಡಿಸಿ, ನಾವು 10 ಜನರ ಯೂನಿಟ್ ನಾವು ಈ ರೀತಿ ಇದ್ದೀವಿ, ನಮಗೆ ಕೆಲಸ ಕೊಡಿ ಅಂದರೆ ಅವರಿಗೆ ಕೆಲಸವನ್ನು ಕೊಡ್ತಕ್ಕಂಥದ್ದು ಸ್ಥಳೀಯ ಆಡಳಿತ, ಪರೋಕ್ಷವಾಗಿ ಕೇಂದ್ರ ಸರ್ಕಾರದ ಹೊಣೆಗಾರಿಕೆಯಾಗಿತ್ತು. ಈ ಹೊಣೆಗಾರಿಕೆ ಇದ್ದಿದ್ದರಿಂದ ಮೋಸ್ಟ್ಲಿ ಕಾಂಗ್ರೆಸ್ ಸರ್ಕಾರ 2 ಬಾರಿ ನಿರಂತರವಾಗಿ ಕೇಂದ್ರದಲ್ಲಿ ಅಧಿಕಾರವನ್ನು ಮಾಡಲಿಕ್ಕೂ ಸಹಿತ ಕಾರಣ ಆಗಿತ್ತು. ಯಾಕಂದರೆ ಜನ ಇದನ್ನು ಬೆಂಬಲಿಸಿದರು. ಗ್ರಾಮಗಳು ಇದರಿಂದ ಕೃಷಿ ಕಾರ್ಯಗಳು, ಗ್ರಾಮದ ಅಭಿವೃದ್ಧಿ, ನೈರ್ಮಲ್ಯ, ಶಾಲಾ ಕಾಲೇಜುಗಳ ಕೆಲಸಗಳು ಇವೆಲ್ಲವೂ ಸಹಿತ ಈ ಯೋಜನೆ ಅಡಿಗಡೆ ಆಗುವಂಥ ಅವಕಾಶ ಇತ್ತು. ಈಗೇನು ಕಾಯ್ದೆಯನ್ನು ತಂದಿದ್ದಾರೆ, ಈ ಕಾಯ್ದೆಯನ್ನು ತರುವ ಮುಖೇನ ಬಿಜೆಪಿಗರು ರಾಮನಿಗೆ ಅವಮಾನವನ್ನು ಮಾಡಿದ್ದಾರೆ. ಹೇಗೆ ಅಂದರೆ, ರಾಮ ಅಂದರೆ ಒಂದು ಅಗಾಧವಾದಂಥ ವ್ಯಕ್ತಿತ್ವ. ಆ